ಆಗುತ್ತೆ. ಓಕೆ, ಯಾವ ತರ ಅಂದ್ರೆ ಈ ತರ ನಕ್ಷೆ ಬಂದಿದೆ ಅನ್ಕೊಳ್ಳಿ ಎಕ್ಸಾಂಪಲ್, ಈ ತರ ಕಲರ್ ಕೋಡ್ ಪ್ರತಿ ಬಾಕ್ಸು ಕೂಡ ಒಂದೊಂದು ಕುಂಟೆ ಇರುತ್ತೆ. ಓಕೆ, ಈಗ ನಾನು ಮತ್ತೆ ಅಲ್ಲಿಗೆ ಬರ್ತೀನಿ ವಾಪಸ್ಸು. ನೋಡಿ, ಇವರು ಲೊಕೇಶನ್ ಕಳಿಸಿದ್ದಾರೆ ನೋಡಿ. ಫಸ್ಟ್ ರಿಪೋರ್ಟ್ ಬಂತು, ಏನು? ನೈಟ್ರೋಜನ್. ಗೊತ್ತಾಗ್ತಿದೆಯಾ ಇದು? ಫಸ್ಟ್ ಮ್ಯಾಪ್ ಮಾಡಿದ ಜಾಗ ಯಾವುದು ಸರ್? ಇದೇ ಜಾಗ. ಇಲ್ಲಿ ನೋಡ್ಕೊಳ್ಳಿ ಸುಮ್ಮನೆ.
ಹೌದು.
ಈ ಲೆಫ್ಟ್ ಸೈಡ್ ಅಲ್ಲಿ ಏನಿದೆ? ಖಾಲಿ ಭೂಮಿ.
ಹ್ಞೂ.
ಓಕೆ, ರೈಟ್ ಸೈಡ್ ಅಲ್ಲಿ ಏನಿದೆ?
ತೋಟ ಇದೆ.
ತೋಟ ಇದೆ. ಮೇಲ್ಗಡೆ ಏನಿದೆ? ಒಂದು ರೋಡ್ ಇದೆ, ರಸ್ತೆ ಇದೆ.
ರೋಡ್ ಇದೆ.
ಆಯ್ತಾ? ನೋಡಿ, ಇವಾಗ ನೈಟ್ರೋಜನ್ದು ರಿಪೋರ್ಟ್ ಬಂದಿದೆ. ನೈಟ್ರೋಜನ್ ರಿಪೋರ್ಟ್ ಹೇಳುತ್ತೆ ಪರ್ ಹೆಕ್ಟೇರ್ ಲೆಕ್ಕದಲ್ಲಿ ಇನ್ನೂರ ಎಂಬತ್ತರಿಂದ ಐನೂರ ಅರವತ್ತು ಕೆಜಿ ಇರಬೇಕು ಅಂತ ಹೇಳುತ್ತೆ. ಯಾವ್ದನ್ನ? ನೈಟ್ರೋಜನ್. ಓಕೆ, ಸೊ ಇದಕ್ಕಿಂತ ಜಾಸ್ತಿ ಆಯ್ತು ಅಂದ್ರೆ ಏನ್ ಎಫೆಕ್ಟ್ ಆಗುತ್ತೆ, ಮತ್ತೆ ಕಮ್ಮಿ ಇದ್ರೆ ಏನ್ ಎಫೆಕ್ಟ್ ಆಗುತ್ತೆ ಅನ್ನೋದನ್ನ ನಾವು ರಿಪೋರ್ಟ್ ಅನಲಿಸ್ ಮಾಡ್ಬೇಕಾದ್ರೆ ಎಕ್ಸ್ಪ್ಲೈನ್ ಮಾಡ್ತೀವಿ. ಎಕ್ಸಾಂಪಲ್, ಇವ್ರ ರಿಪೋರ್ಟ್ ಎಷ್ಟು ಬಂದಿದೆ? ಅವೈಲೇಬಲ್ ರಿಪೋರ್ಟ್ ಇನ್ನೂರ ಐವತ್ತೈದು ಕಾಣಿಸ್ತಿದೆ ಇಲ್ಲಿ. ಇನ್ನೂರ ಎಂಬತ್ತರಿಂದ ಐನೂರ ಅರವತ್ತರೊಳಗಿರ್ಬೇಕು. ಬಟ್ ಇವತ್ತು ಖಂಡಿತ ನಾವು ಇವತ್ತು ಮಣ್ಣನ್ನ ಅತ್ಯಾಚಾರ ಮಾಡ್ತಾ ಇದೀವಿ. ಯಾವ ತರ? ರಾಸಾಯನಿಕವನ್ನ ಯಥೇಚ್ಛವಾಗಿ ಬಳಕೆ ಮಾಡೋದ್ರಿಂದ ಅಥವಾ ಅದ್ರ ಮೇಲೆ ಯಥೇಚ್ಛವಾಗಿ ವೆಹಿಕಲ್ಗಳನ್ನ ಹರಿಸೋದ್ರಿಂದ. ಸೊ ಖಂಡಿತ ಇವತ್ತು ಅದನ್ನ ನಾವೇನ್ ಮಾಡ್ತೀವಿ, ಅರೈಸ್ ಮಾಡ್ತಾನೆ ಇದೀವಿ. ಅದ್ ಅದಾದ್ರೆ ಇದು ಗೊತ್ತಿಲ್ಲದೆ ಇರೋ ವಿಷಯ ಏನಲ್ಲ, ಎಲ್ರಿಗೂ ಗೊತ್ತಿರುವಂತದ್ದು. ಅದು ಎಷ್ಟು ಪ್ರಮಾಣದಲ್ಲಿ ಇವತ್ತು ಅದು ಹಾಳಾಗಿದೆ ಅಂತ ತಿಳ್ಕೊಬೇಕಾ ತಿಳ್ಕೊಬಾರ್ದು ಸರ್? ಫಸ್ಟ್ ತಿಳ್ಕೊಬೇಕಲ್ಲ. ಸೊ ನನ್ನ ಕಾರ್ಯಕ್ರಮ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಸರ್ ಒಬ್ರು ಮಾತಾಡ್ತಿದ್ರು, ಇವತ್ತು ನಮ್ಮ ಮಣ್ಣನ್ನ ಕಾಪಾಡ್ಕೋಬೇಕು ಅಥವಾ ನಮ್ಮ ಮಣ್ಣನ್ನ ಉಳಿಸಿ ಕೃಷಿನ ಮಾಡ್ಬೇಕು ಅನ್ನೋ ಉದ್ದೇಶ ಏನಿದೆ. ಸೊ ಈ ಉದ್ದೇಶನ ನಾನು ನಿಮ್ಮೆಲ್ಲರನ್ನೂ ಕೇಳ್ತೀನಿ, ಆ, ಎಷ್ಟು ಪರ್ಸೆಂಟ್ ಜನ ಇಲ್ಲಿ ಫಾರ್ಮರ್ಸ್ ಇದ್ದೀರಾ? ಒಂಚೂರು ಹ್ಯಾಂಡ್ ರೈಸ್ ಮಾಡ್ಬೋದು. ಆಲ್ಮೋಸ್ಟ್ ಎಲ್ಲರೂ ಇದ್ದೀರಾ. Very nice. Okay, so ಇವತ್ತು ಎಲ್ಲರೂ ಮನಸ್ಸಲ್ಲಿರೋದು ಇವತ್ತಿನ ಕಾರ್ಯಕ್ರಮ ನಡೀತಾ ಇರೋದೇ ವಿಷಮುಕ್ತವಾಗಿರೋಂಥ ಕೃಷಿನ ಮಾಡ್ಬೇಕು ಅನ್ನೋದು ಮೂಲ ಅಜೆಂಡಾ, ಹೌದಲ್ವೇ? ಆದ್ರೆ ನಾನ್ ಕೇಳ್ತೀನಿ ನಿಮ್ಮೆಲ್ಲರನ್ನು, ಭೂಮಿ ಹಾಳಾಗಿದೆ, ಸೊ ಅದಕ್ಕೆ ನಾವು ಪರಿಹಾರವಾಗಿ ಏನೋ ಒಂದು ಮಾಡ್ಬೇಕು ಅನ್ನೋ ಉದ್ದೇಶ ಏನಿದೆ, ಎಷ್ಟು ಪ್ರಮಾಣದಲ್ಲಿ ಹಾಳಾಗಿದೆ ಹಾಳಾಗಿಲ್ಲ ಅಂತ ತಿಳ್ಕೊಬೇಕಾ ತಿಳ್ಕೊಬಾರ್ದು? ಏನ್ ತುಂಬಾ ಇದೇನು ಆ, ನಾವೇನೋ ನಾವು ಇದ್ ಮಾಡ್ಕೊಳ್ಳೋ ವಿಷಯ ಅಲ್ಲ, ಧೈರ್ಯವಾಗಿ ಹೇಳ್ಬೋದು. ಯಾಕೆ ಇದೆಲ್ಲ ಕಾಮನ್, ಇದು ಕಾಯಿಲೆನೇ ಅಲ್ಲ. ಫಸ್ಟ್ ಆಫ್ ಆಲ್ ಯಾವುದು ಬಿ ಪಿ ಶುಗರ್ ಅನ್ನೋದು ವ್ಯಾಧಿ, ಕಾಯಿಲೆ ಅಂತೂ ಅಲ್ಲ ಅದು. ಸೊ ಧೈರ್ಯವಾಗಿ ಹೇಳ್ಬೋದು, ಯಾರ್ಯಾರ ಮನೇಲಿ ಬಿ ಪಿ ಶುಗರ್ ಇದ್ದಾರೆ ಇದಾರಲ್ವಾ? ಸುಮ್ಮನೆ ಹ್ಯಾಂಡ್ ರೈಸ್ ಮಾಡಿ. ರೈಟ್, ಹೌದಲ್ಲ? ನಿಮ್ಗೆ ಗೊತ್ತಾಗಿದೆ ಯಾವಾಗ ಬಿ ಪಿ ಶುಗರ್ ಬಂದಿದೆ, ಡಯಾಬಿಟಿಸ್ ಇದೆ ಅಂತ ಗೊತ್ತಾಗಿದೆ ಯಾವಾಗ ಸರ್? ಹೌದಾ ಮೇಡಮ್? ಟೆಸ್ಟ್ ಮಾಡಿಸಿದಾಗ. ನೀವೇ ಹೋಗ್ಬಿಟ್ಟು ತಲೆ ಸುತ್ತ ಬಂದ ತಕ್ಷಣ ಟ್ಯಾಬ್ಲೆಟ್ ತಗೊಂಡಿಲ್ಲ, ಹೌದಾ? ಬಟ್ ಯಾಕೆ ನಿಮ್ ಭೂಮಿಗೆ ಸೀದಾ ರಾಸಾಯನಿಕ ಗೊಬ್ಬರಗಳನ್ನ ಕೊಡ್ತಾ ಇದ್ದೀರಾ? ಹೌದಲ್ಲ? ಎಲ್ರು ಕೊಡ್ತಾರೆ, ಎಲ್ರು ಮಾತ್ರ ನುಂಗ್ತಾರೆ, ನಾವು ನುಂಗ್ಬಿಡೋದು, ಹೌದಲ್ಲ? ಸೊ ಅಂದ್ರೆ ಇದು ಅವೈಜ್ಞಾನಿಕ ಅಂತ ಹೇಳ್ತೀವಿ ಸಹಜವಾಗಿ. ಇದು ನಾನು ಹೇಳ್ತಿರೋದಲ್ಲ, ಸರ್ಕಾರನೇ ಹೇಳ್ತಿದೆ. ಇಲ್ಲಿ ಎಷ್ಟು ಜನ ಮಣ್ಣು ಪರೀಕ್ಷೆ ಮಾಡಿಸಿದ್ದೀರಾ ಸರ್?
ವೆರಿ ಗುಡ್, ಒಂದು ಟೆನ್ ಪರ್ಸೆಂಟ್ ಜನ ಇದ್ದಾರೆ. ನೈಸ್. ಓಕೆ, ಮಣ್ಣು ಪರೀಕ್ಷೆ ಯಾವಾಗ್ಲಿಂದ ಸ್ಟಾರ್ಟ್ ಆಯ್ತು ಅಂತ ಯಾರಿಗಾರು ಐಡಿಯಾ ಇದೆ? ಸುಮ್ಮನೆ ಅರವತ್ತು ವರ್ಷದಿಂದ ಇದೆ ನಮ್ಮ ದೇಶದಲ್ಲಿ. ಎಷ್ಟು ವರ್ಷ ಸರ್? ಅರವತ್ತು ವರ್ಷದಿಂದ ಲ್ಯಾಬ್ಗಳಲ್ಲಿ ಮಣ್ಣು ಪರೀಕ್ಷೆ ಮಾಡಿಸಿ ಅಂತ ಗೋರ್ಮೆಂಟು ಮೈಕ್ ಹಾಕೊಂಡು, ಟೆಂಪೋ ಹಾಕೊಂಡು ಊರೂರಲ್ಲಿ ಬಂದು ಜಾಗೃತಿ ಮೂಡಿಸ್ತಿದ್ದಾರೆ. ಬಟ್ ಇವತ್ತಿನ ತನಕ ನಮ್ಮ ದೇಶದಲ್ಲಿ ಆಗಿರೋ ಮಣ್ಣು ಪರೀಕ್ಷೆ ಕೇವಲ ಆರು ಪರ್ಸೆಂಟ್ ಮಾತ್ರ. ಎಷ್ಟು ಪರ್ಸೆಂಟ್ ಸರ್? ಆರು ಪರ್ಸೆಂಟ್.
ಆರು ಪರ್ಸೆಂಟ್.
ಆರು ಪರ್ಸೆಂಟ್ ಅಲ್ಲಿ ಮೂರ್ ಪರ್ಸೆಂಟ್ ಜನ ಮಣ್ಣು ಪರೀಕ್ಷೆ ಯಾಕೆ ಮಾಡಿಸಿದೀರಾ ಅಂತ ಕೇಳಿದ್ರೆ, ಸರ್ ಲೋನ್ ತಗೊಳಕ್ಕೆ, ಸಬ್ಸಿಡಿ ತಗೊಳಕ್ಕೆ, ಆಯ್ತಾ?
ಡ್ರಿಪ್ಪು.
ಸೊ ಈ ವಿಷಯಕ್ಕೆ ಮಾಡಿಸಿದ್ದಾರೆ. ಆಕ್ಚುಲ್ ಆಗಿ ಮಣ್ಣು ಪರೀಕ್ಷೆ ಯಾಕೆ ಮಾಡಿಸ್ಬೇಕು ಸರ್? ನಿಮ್ಮಲ್ಲೇ ನಾನು ಉತ್ತರನ ಕಂಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಹೇಳ್ಬೋದು ಒಂದ್ ನಾಲ್ಕು ಜನ ಒಂದೊಂದು ವರ್ಡ್ಸ್ ಯಾಕೆ ಮಣ್ಣು ಪರೀಕ್ಷೆ ಮಾಡಿಸ್ಬೇಕು ಅನ್ನೋದು, ಕೊರತೆ ಏನಿದೆ ಅಂತ. ವೆರಿ ಗುಡ್ ಪಾಯಿಂಟ್ ಸರ್, ಹೌದು. ಮತ್ತೆ ಸರ್? ಇಳುವರಿ ಚೆನ್ನಾಗಿ ತೆಗೆಯೋದಕ್ಕೋಸ್ಕರ ಖಂಡಿತ. ಆಮೇಲೆ
ನಮ್ಮ ಭೂಮಿ ಯಾವ ಸ್ಥಿತಿಯಲ್ಲಿದೆ ಅನ್ನೋದಕ್ಕೆ.
ಯಾವ ಸ್ಥಿತಿಯಲ್ಲಿದೆ ಅಂತ ತಿಳ್ಕೊಳ್ಳೋದಕ್ಕೆ. ನಂತರ
ಸೂಪರ್.
ಹೌದು, ಬಟ್ ಇದರಲ್ಲಿ ನೀವು ಹೇಳ್ತಿರೋದೆಲ್ಲ ಸತ್ಯ. ಬಟ್ ಎರಡು ಮುಖ್ಯವಾಗಿರುವಂತ ವಿಷಯ ಇದೆ. ಒಂದು, ನೀವು ಭೂಮಿನ ಉಳಿಸೋದಿಕ್ಕೆ,
ಹ್ಞೂ.
ಭೂಮಿನ ಉಳಿಸೋದಕ್ಕೆ. ಎರಡು, ನಿಮ್ ಖರ್ಚನ್ನ ಕಮ್ಮಿ ಮಾಡ್ಕೊಳ್ಳೋದಕ್ಕೆ. ಅನ್ಸುತ್ತಾ ಮಣ್ ಪರೀಕ್ಷೆಯಿಂದ ನಿಮ್ಮ ಒಂದು ಖರ್ಚು ಕಮ್ಮಿ ಆಗತ್ತೆ ಅಂತ?
ಯಾರಿಗೂ ಅನಿಸಿಲ್ಲ ಅದು.
ಬಟ್ ಆ ಮಣ್ ಪರೀಕ್ಷೆಯಿಂದ ಆಗುತ್ತಾ?
ಆಗತ್ತೆ.
ಯಾಕೆಂದ್ರೆ ನೀವು ಪ್ರತಿ ವರ್ಷ ಒಂದೇ ನರ್ಸರಿಯಿಂದ ಸಸಿ ತರ್ತೀರಾ. ಅಡಿಕೆ ಮ್ಯಾಕ್ಸಿಮಮ್ ಇಲ್ಲೆಲ್ಲ ಅಡಿಕೆ ಬೆಳೆಗಾರರು ಜಾಸ್ತಿ ಇದ್ದೀರಾ ಈ ಕಡೆ, ಹೌದಲ್ಲ? ಇದೊಂದ್ರ ಮೇಲೆ ನಾನು ಎಕ್ಸಾಂಪಲ್ ಕೊಡ್ತಾ ಹೋಗ್ತೀನಿ. ಒಂದೇ ನರ್ಸರಿಯಿಂದ ಒಂದೇ ಏಜ್ ಅಲ್ಲಿ ಇರುವಂತ ಒಂದು ಸಸಿ ತರ್ತೀರಾ, ಒಂದೇ ದಿನ ನಾಟಿ ಮಾಡ್ತೀರಾ ಎಲ್ಲಾನು, ಹೌದಾ? ಒಂದೇ ದಿನ ನಾಟಿ ಮಾ ಅಂದ್ರೆ ಇದ್ ಮಾಡ್ತೀರಾ, ಪ್ಲಾಂಟೇಶನ್ ಮಾಡ್ತೀರಾ, ಒಂದೇ ತರ ಗೊಬ್ಬರ ಕೊಡ್ತೀರಾ, ಹೌದಾ? ಒಂದೇ ಡೋಸೇಜ್ ಕೊಡ್ತೀರಾ, ಹೌದಾ? ಐದು ವರ್ಷ ಆದ್ಮೇಲೆ ಎಲ್ಲವೂ ಈಕ್ವಲ್ ರಿಸಲ್ಟ್ ಕೊಡ್ತಿದ್ಯಾ? ಯಾಕೆ? ಅಲ್ಲ, ಮಣ್ಣಲ್ಲಿ ಸತ್ವ ಇಲ್ಲ ಅನ್ನೋದು ಮುಂದೆ ಆಯ್ತು. ಒಂದು ಮಾತ್ರ ತುಂಬಾ ಚೆನ್ನಾಗಿ ಕೊಡ್ತಾ ಇರತ್ತೆ. ನೀವು ತೊಂಬತ್ತು ಭಾಗ ನಿಮ್ ಭಾಗದಲ್ಲಿ ನೋಡಿ, ಯಾವ್ದೋ ಒಂದು ಕಾರ್ನರ್ ಅಲ್ಲಿ ಮಾತ್ರ ವೀಕ್ ಇರುತ್ತೆ. ಒಂದ್ ನಾಲ್ಕು ಮರ ಎದ್ದಿರಲ್ಲ, ಅಥವಾ ಒಂದ್ ನಾಲ್ಕು ಮರ ಮಾತ್ರ ತುಂಬಾ ಚೆನ್ನಾಗಿ ಕೊಡ್ತಾ ಇರುತ್ತೆ, ಒಂದ್ ಹತ್ತು ಪರ್ಸೆಂಟ್ ಮರ ತುಂಬಾ ಲೋ ಇರುತ್ತೆ.
ಹೌದು.
ಯಾಕೆ ಇದು ವೇರಿಯೇಷನ್ ಇದೆ ಅಂತ ಗೊತ್ತು, ಬಟ್ ಪರೀಕ್ಷೆ ಮಾಡಿಸಿದೀರಾ? ಮಾಡಿಸಿಲ್ಲ, ರೈಟ್? ಇವತ್ತಿನ ಒಂದು ಕಾರ್ಯಕ್ರಮ ಬಗ್ಗೆ ನಾವು ಪಡಿಬಹುದಾದಂತ ಬೆನಿಫಿಟ್ಸ್ ಏನು ಅಂದ್ರೆ, ಒಂದು ಗ್ರೋತ್, ಒಂದು ಖರ್ಚು ಕಡಿಮೆ ಮಾಡ್ಕೊಳ್ಳುವಂಥದ್ದು, ಮತ್ತೆ ಮಣ್ಣನ್ನ ಉಳಿಸುವಂಥದ್ದು. ಈ ಮೂರು ವಿಚಾರವಾಗಿ ನಮ್ಗೆ ಏನ್ ಬೆನಿಫಿಟ್ ಆಗುತ್ತೆ ಅಂತ ಈ ನನ್ನ ಒಂದು ಕಾರ್ಯಕ್ರಮ ಮುಗಿದ ನಂತರ, ಸೊ ಮುಂದಿನ ಕಾರ್ಯಕ್ರಮದಲ್ಲಿ ಅದನ್ನ ಫುಲ್ ಡೀಟೇಲ್ ಮಾಡ್ತಾರೆ. ಸೊ ನಮ್ಮ ಸೀನಿಯರ್ಸ್ಗಳಿರ್ಬೋದು. ಓಕೆ, ಸೊ ಫಸ್ಟ್ ನಾವು ಒಂದು ವಿಷಯನ ತಿಳ್ಕೊಬಿಡೋಣ. ಮಣ್ಣು ಪರೀಕ್ಷೆ ಹೇಗ್ ನಡೆಯುತ್ತೆ, ಇವತ್ತು ತಂತ್ರಜ್ಞಾನ ಮುಂದುವರೆದು ಎಷ್ಟು ಈಸಿಯಾಗಿ ನಾವು ಮಣ್ಣು ಪರೀಕ್ಷೆನ ಅಂಗೈನಲ್ಲಿ ಪಡಿಬಹುದು ಅನ್ನೋದು ಈ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಒಂದು ಸೆಷನ್ ಇರುತ್ತೆ. ದಯಮಾಡಿ ನಿಮ್ಮ ಒಂದು ಮೊಬೈಲ್ಸ್ಗಳು ಏನಿದೆ ಸ್ವಿಚ್ ಆಫ್ ಮಾಡ್ಕೊಂಬಿಡಿ, ಯಾಕೆಂದ್ರೆ ಡಿಸ್ಟರ್ಬ್ ಒಬ್ರಿಗೋಸ್ಕರ ಅಲ್ಲ, ಸೊ ನಿಮ್ಮಿಂದ ಇನ್ನೊಬ್ರಿಗೆ ಡಿಸ್ಟರ್ಬ್ ಆಗೋದು ಬೇಡ. ಸೊ ಅದರಿಂದ ದಯಮಾಡಿ ಸ್ವಿಚ್ ಆಫ್ ಮಾಡೋದು ಬೇಡ, ಬೇಕಿದ್ರೆ ಸೈಲೆಂಟ್ ಇಟ್ಕೊಂಬಿಡಿ ಸರ್. ಓಕೆ, ರೈಟ್. ಸೊ ಮೊದಲನೇದು ಅನ್ನೋದು ಕ್ಲಾರಿಟಿ ಬಂದಿದೆ ನಿಮ್ಗೆ. ಯಾಕೆಂದ್ರೆ ಇದು ದೊಡ್ಡ ಟಾಪಿಕ್, ಎರಡು ದಿನ ಮಾತಾಡಿದ್ರು ಕಮ್ಮಿ ಆಗಲ್ಲ ಮಣ್ಣು ಅನ್ನೋ ವಿಷಯ, ಪರೀಕ್ಷೆ ಅನ್ನೋ ವಿಷಯ. ಸೊ ಇವತ್ತು ಸಮಯದ ಅಭಾವ ಇದೆ, ಮತ್ತೆ ಕಾರ್ಯಕ್ರಮ ತುಂಬಾ ಲೇಟ್ ಆಗಿದೆ, ಅದರಿಂದ ನಾನು ಜಾಸ್ತಿ ಸಮಯ ತಗೊಳ್ಳಲ್ಲ. ಸೊ ಆದಷ್ಟು ಕಡಿಮೆ ಸಮಯದಲ್ಲಿ ನನ್ನ ಒಂದು ನಾಲೆಡ್ಜ್ನ ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ಸೊ ಮೊದಲನೇದು ಸರ್, ಮಣ್ಣು ಪರೀಕ್ಷೆ ಹೇಗ್ ನಡೆಯುತ್ತೆ ಅಂತ ಹೇಳ್ತಾ ಹೋಗ್ತೀನಿ. ಇದನ್ನ ಫಸ್ಟ್ ನೀವೊಂದು ಅವೇರ್ ಇಟ್ಕೊಳ್ಳಿ, ಮಣ್ಣು ಪರೀಕ್ಷೆ ಹೇಗ್ ಮಾಡ ಮಾಡ್ತಾರೆ ಮತ್ತೆ ನಾವು ಮಣ್ಣನ್ನ ಹೇಗ್ ತೆಗಿಬೇಕು ಅಂತ. ಓಕೆ, ನಂತರ ನೀವು ಡಿಸೈಡ್ ಮಾಡಿ ಎಷ್ಟು ಪರ್ಸೆಂಟ್ ಜನ ಮಾಡ್ಸಕ್ ರೆಡಿ ಇದ್ದೀರಾ ಅಂತ. ಓಕೆ, ಸೊ ಫಸ್ಟ್ ಒನ್, ಯಾರಿಗಾರು ಐಡಿಯಾ ಇದೆಯಾ ಒಂದ್ ಎಕರೆನಲ್ಲಿ ಎಷ್ಟು ಕಡೆ ಮಣ್ಣು ತೆಗಿಬೇಕು? ಎಸ್ ಸರ್, ಪ್ಲೀಸ್, ಸುಮ್ಮನೆ ಜನರಲ್ ಆಗಿ ಹೇಳಿ ಸರ್.
ಐದು ಕಡೆ ತೆಗಿ.
ಐದು ಕಡೆ, ನಾಲ್ಕು ಕಡೆ, ಮೂರ್ ಕಡೆ, ಎಷ್ಟು ಕಡೆ?
ನಾಲ್ಕು ಮೂಲೆ ನಾಲ್ಕು ತೆಗಿಬೇಕು.
ಓಕೆ, ಎಷ್ಟು ಜನ ಕೃಷಿ ಇಲಾಖೆಯಲ್ಲಿ ನಮ್ಮ ಕೆ ವಿ ಕೆ ಏನಿದೆ ರಾಜ್ಯದಲ್ಲಿ ಮೂವತ್ಮೂರು ಕೆ ವಿ ಕೆ ಇದೆ. ಮೂವತ್ಮೂರು ಕೆ ವಿ ಕೆಗೂ ನೀವು ಯಾವತ್ತಾರು ಹೋದಾಗ ಮಣ್ಣು ಪರೀಕ್ಷೆದು ದೊಡ್ಡ ದೊಡ್ಡ ಬೋರ್ಡ್ ಹಾಕಿದ್ದಾರೆ. ಯಾರು ಅಟ್ಲೀಸ್ಟ್ ಒಂದು ಫೋಟೋ ತೆಗ್ದಿದ್ದೀರಾ? ತೆಗ್ದಿದ್ದೀರಾ? ಸೊ ದಯಮಾಡಿ ಒಂದ್ ಪರ್ಸೆಂಟ್ ಜನ ತೆಗ್ದಿದ್ದೀರಾ, ಅದ್ರಲ್ಲಿ ಲಿಸ್ಟ್ ನೋಡಿ. ಒಂದ್ ಎಕರೆನಲ್ಲಿ ಮಿನಿಮಮ್ ಏಳು ಕಡೆ ಸಾಯಿಲ್ ಸ್ಯಾಂಪಲ್ಸ್ ತೆಗಿಬೇಕು. ಎಷ್ಟು ಕಡೆ ಸರ್? ಏಳು ಕಡೆ ಸಾಯಿಲ್ ತೆಗಿಬೇಕು. ತುಂಬಾ ಜನ ಐದು ಎಕರೆ ಇರುತ್ತೆ, ನಾಲ್ಕು ಕಡೆ ಮಣ್ಣು ಎತ್ಕೊಂಡ್ ಬಂದ್ಬಿಡ್ತಾರೆ. ಮಣ್ಣು ಪರೀಕ್ಷೆ ಆಗುತ್ತಾ ಇದು? ಖಂಡಿತ ಆಗೋದಿಲ್ಲ. ಒಂದ್ ಎಕರೆನಲ್ಲಿ ಎಷ್ಟು ಕಡೆ ತೆಗಿಬೇಕು? ಏಳು ಕಡೆ ಮಣ್ಣು ತೆಗಿಬೇಕು. ತೆಗಿಬೇಕಿದ್ರೆ ಸೀದಾ ಸಾದಾ ತೆಗಿಯಂಗಿಲ್ಲ.
ಹ್ಞೂ.
ಸೊ ಒಂದು ಎಂಟು ಪಾಯಿಂಟ್ಸ್ ಇದೆ. ಇದು ಗೊತ್ತಿಲ್ಲ ನೀವೇನಾದ್ರು ಲ್ಯಾಬ್ಗೆ ಮಣ್ಣು ಪರೀಕ್ಷೆ ಇಷ್ಟು ವರ್ಷ ಕೊಟ್ಟಿದ್ದೀರಾ ಅಂದ್ರೆ ಸೊ ಅದು ಆಕ್ಯುರೇಟ್ ಅಲ್ಲ. ಇದು ನಾನು ಹೇಳ್ತಿರೋದಲ್ಲ, ಆ ಇಲಾಖೆನೇ ಹೇಳುತ್ತೆ. ಓಕೆ, ಸೊ ಮೊದಲನೇದು ಒಂದ್ ಎಕರೆ ಜಮೀನಲ್ಲಿ ವೈಟ್ ಬೋರ್ಡ್ ಏನಿಲ್ಲ. ಓಕೆ ಎಸ್ ಓಕೆ, ಒಂದ್ ಎಕರೆ ಭೂಮಿನಲ್ಲಿ ಜೆಡ್ ಆಕಾರದಲ್ಲಿ, ಓಕೆ, ಈಗ ನಿಮ್ದು ಸ್ಕ್ವೇರ್ ಇದೆ ಅಂದ್ರೆ ಜೆಡ್ ಹಾಕೊಬೇಕು. ಓಕೆ, ಜೆಡ್ ಆಕಾರದಲ್ಲಿ ಎಷ್ಟು ಪಾಯಿಂಟ್ಸ್ ಬರುತ್ತೆ? ಮಿಡ್ಲು ಮತ್ತೆ ಕಾರ್ನರ್ ಸೇರಿಸ್ಕೊಂಡ್ರೆ ಸೆವೆನ್ ಪಾಯಿಂಟ್ಸ್ ಬರುತ್ತೆ. ಅದಕ್ಕೆ ನಾವೇನ್ ಹೇಳ್ತೀವಿ?
ಏಳು ಕಡೆ.
ಜೆಡ್ ಆಕಾರ ಅಂತ ಹೇಳ್ತೀವಿ.
ಝೆಡ್.
ಓಕೆ, ಬೇಕಾ ಮಾರ್ಕ್ ಮಾಡ್ಕೊಳ್ಳಿ. ನಿಮ್ಗೊಂದು ಇದು ಜನರಲ್ ಅವೇರ್ನೆಸ್. ಮತ್ತೆ ಇಲ್ಲಿ ತುಂಬಾ ಜನ ಫಾರ್ಮರ್ ಇದ್ದೀರಾ, ತುಂಬಾ ಜನ ಫ್ಯೂಚರ್ ಅಲ್ಲಿ ಫಾರ್ಮಿಂಗ್ ಅಲ್ಲಿ ಒಂದು ಎಂಪವರ್ಮೆಂಟ್ ನ ಕಟ್ಟಬೇಕು ಅಂತ ಹೋಗ್ತಾ ಇದ್ದೀರಾ. ಈ ಒಂದು ನಾಲೆಡ್ಜ್ ನೀವು ಫೀಲ್ಡ್ ಅಲ್ಲಿ ಹೇಳೋದ್ರಿಂದ ನಿಮ್ಮ ಒಂದು ಮೈಲೇಜ್ ಜಾಸ್ತಿ ಸಿಗುತ್ತೆ. ಇಲ್ಲಿ ತುಂಬಾ ಜನ ಡಿಸ್ಟ್ರಿಬ್ಯೂಟರ್ ಆಗಿದ್ದೀರಾ ಅಂದ್ರೆ ನೀವು ಫೀಲ್ಡ್ ಹೋದಾಗ ಫಸ್ಟ್ ಮಾತಾಡೋದು ಯಾವ್ದ್ರಿಂದ? ಯಾವ್ದ್ರಿಂದ ಮಾತಾಡಿದ್ದೀರಾ ಸರ್ ಇಷ್ಟು ದಿನ ಫೀಲ್ಡ್ ಅಲ್ಲಿ? ಇಲ್ಲ ಸರ್, ಫಸ್ಟ್ ನೀವು ಗೊಬ್ಬರದಿಂದ ಸ್ಟಾರ್ಟ್ ಮಾಡಿದ್ದೀರಾ ಫೀಲ್ಡ್ ಅಲ್ಲಿ. ಈ ಗೊಬ್ಬರ, ಆ ಗೊಬ್ಬರ, ಈ ಫರ್ಟಿಲೈಸರ್, ಆ ಫರ್ಟಿಲೈಸರ್. ಎಷ್ಟು ಜನ ಮಣ್ಣಿಂದ ಸ್ಟಾರ್ಟ್ ಮಾಡ್ತೀರಲ್ಲ ಅವ್ರಿಗೆ ತುಂಬಾ ಇಂಪಾರ್ಟೆನ್ಸ್ ಸಿಗುತ್ತೆ ಫೀಲ್ಡ್ ಅಲ್ಲಿ. ಅದರಿಂದ ಇದೊಂದು ಬೇಸಿಕ್ ಇನ್ಫಾರ್ಮೇಶನ್. ಈ ನಾಲೆಜ್ ನೀವು ಇಟ್ಕೊಂಡಷ್ಟು ಫೀಲ್ಡ್ ಅಲ್ಲಿ ತುಂಬಾ ಮೈಲೇಜ್ ನ ತಗೋಬಹುದು ನೀವು.
ಇದನ್ನ ಎಳೆದು ಬಿಡ್ರಿ ಕಡೆ.
ಓಕೆ, ಬಟ್ ಇದು ಫುಲ್ ಆಗಿ ನೀವು ಫ್ಲೆಡ್ಜ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಜಸ್ಟ್ ಫೈವ್ ಮಿನಿಟ್ಸ್ ಅಷ್ಟೇ. ಈ ಒಂದು ವಿಚಾರನ ನೀವು ಕಸ್ಟಮರ್ ಜೊತೆ ಅಥವಾ ಫಾರ್ಮರ್ ಆಗಿದ್ರೆ ಜನರಲ್ ಅವೇರ್ನೆಸ್ ಆಗಿ ನೀವು ಮಾತಾಡಿದ್ರೆ ಒಂದೊಳ್ಳೆ ಅಟೆನ್ಷನ್ ಸಿಕ್ಕತ್ತೆ ನಿಮ್ಗೆ, ಮತ್ತೆ ಇದೊಂದು ಒಳ್ಳೆ ಅವೇರ್ ಆಗುತ್ತೆ ನಮ್ಮ ರೈತರಿಗೆ.
ಸ್ವಲ್ಪ ಹಿಂಗೆ ಮಹೇಶ, ಸ್ವಲ್ಪ ಹಿಂಗೆ sir sir.
Okay, yes, marker sir. Yes, thank you.
ಆ ಟೇಬಲ್ ಅಡ್ಡ ಆಗುತ್ತೆ ಅವ್ರಿಗೆ.
ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಗೊತ್ತಾಯ್ತಾ? ಈಗ ಒಬ್ರದ್ದು ಕ್ರಾಸ್ ಇರುತ್ತೆ. ಸೊ ಅದನ್ನ ನೀವು ಆಂಗಲ್ ಏನ್ ತಗೋಬೇಕು? ಮಿಡ್ಲ್ ಏರಿಯಾದಲ್ಲಿ ಜೆಟ್ ಶೇಪ್ ಅಲ್ಲಿ ಈ ತರ ನೀವೇನ್ ಮಾಡ್ಬೇಕು? ಏಳು ಕಡೆ ಸಾಯಿಲ್ ಸ್ಯಾಂಪಲ್ಸ್ ನ ತೆಗಿಬೇಕು. ಹೆಂಗ್ ಸರ್ ತೆಗಿಯೋದು? ಸೀದಾ ಸಿಕ್ಕಿದ್ದ ಮಣ್ಣು ಎತ್ಕೊಂಡ್ ಬಂದ್ಬಿಡೋದಾ? ಅಲ್ಲ, ಇದಕ್ಕೂ ತುಂಬಾ ವೈಜ್ಞಾನಿಕವಾಗಿರೋಂಥ ಪದ್ಧತಿ ಇದೆ. ನೀವು ತೆಗಿಬೇಕಿದ್ರೆ ಮಣ್ಣನ್ನ ವಿ ಆಕಾರದಲ್ಲಿ, ಅಂದ್ರೆ ಕೊಚ್ಚೋ ರೀತಿನಲ್ಲಿ ಮಣ್ಣನ್ನ ತೆಗಿಬೇಕು. ಬರೀ ಹಿಂಗೆ ಗೋರ್ಕೊಂಡ್ ಬರಬಾರ್ದು.
ಹ್ಮ್.
ಅಂದ್ರೆ ಈಗ ಮಣ್ಣಿದೆ ಅಂದ್ರೆ ಮೇಲಿಂದ ಇಲ್ಲಿ ತನಕ ಕರ್ವ್ ಶೇಪ್ ಅಲ್ಲಿ ಸಿಗ್ಬೇಕು. ಓಕೆ, ಅದಕ್ಕೆ ನಾವ್ ಹೇಳ್ತೀವಿ ಈ ತರ ನೀವು ಬಗ್ ಡಿಪ್ ಮಾಡಿ ತೆಗಿಬೇಕು. ಓಕೆ, ಅಂದ್ರೆ ಕರ್ವ್ ಶೇಪ್ ಅಲ್ಲಿ ಸಿಗ್ಬೇಕು.
ಹ್ಮ್ ಹ್ಮ್
ಮಿನಿಮಮ್ ಒಂದಡಿ ತನಕ ಹೋದ್ರೂ ಸಾಕು. ಓಕೆ, ಎರಡು ಅಡಿ ಮೂರಡಿ ಎಲ್ಲ ಅವಶ್ಯಕತೆ ಇಲ್ಲ. ಫಸ್ಟ್ ಲೇಯರ್ ಸಾಯಿಲ್ ಅಷ್ಟೇನೆ ನಮ್ಗೆ ಹೆಲ್ತಿ ಸಾಯಿಲ್. ಓಕೆ, ಈ ತರ ಏನ್ ಮಾಡ್ಬೇಕು? ಒಂದೊಂದ್ ಕಡೆ ಅಟ್ಲೀಸ್ಟ್ ಒಂದು ಅರ್ಧ ಕೆಜಿ ಮಣ್ಣಾದ್ರು ತಕೊಂಡ್ರಾಗುತ್ತೆ, ಅಥವಾ ಒಂದ್ ಕೆಜಿ ತಕೊಂಡ್ರು ಪರವಾಗಿಲ್ಲ. ಒಟ್ಟು ಏಳು ಕಡೆಯಿಂದ ತಕೊಂಡ್ರೆ ಎಷ್ಟಾಯ್ತು? ಏಳು ಕೆಜಿ
ಮಣ್ಣಾಯ್ತು.
ಸ್ಯಾಂಪಲ್ ಆಯ್ತು.
ಹ್ಮ್.
ಇದನ್ನ ತಗೋಬೇಕಿದ್ರೆ ತುಂಬಾ ಗಮನಿಸಬೇಕಾಗಿರುವಂತ ವಿಷಯಗಳಿದಾವೆ. ಇದು very very important. Okay, ninety nine percent ಜನ ಇದು ಅವೇರ್ ಇಲ್ಲದೆ ಸೀದಾ ಮಣ್ಣು ತಗೊಂಡೋಗಿ ಲ್ಯಾಬಲ್ಲಿ ಕೊಟ್ಬಿಡ್ತಿದ್ದಾರೆ. ಸೊ ಈ ಮಣ್ಣನ್ನ ತೆಗಿಬೇಕಿದ್ರೆ ಫಸ್ಟ್ ಪಾಯಿಂಟ್, ಯಾವ್ದ್ರಲ್ಲಿ ತೆಗಿತೀರಾ ಮಣ್ಣು? ಗುದ್ಲಿ, ಆರೆ, ಪಿಕಾಸಿ ಯೂಸ್ ಮಾಡಬಾರ್ದು. ನೀವು ಇಲ್ಲೇ ಫೇಲ್ ನೈಂಟಿ ಪರ್ಸೆಂಟ್ ಜನ. ನಮ್ಮ ದೇಶದಲ್ಲಿ ಮಣ್ಣು ಪರೀಕ್ಷೆ ಮಾಡಿಸೋದ್ರಲ್ಲಿ ತೊಂಬತ್ತೈದು ಪರ್ಸೆಂಟ್ ಜನ ಅವೈಜ್ಞಾನಿಕವಾಗಿ ಪರೀಕ್ಷೆ ಮಣ್ಣ ಸಾಯಿಲ್ ಸ್ಯಾಂಪಲ್ ತೆಗಿತಿದ್ದಾರೆ. ಸೊ ರೂಲ್ಸ್ ಇರೋದು, ನೀವು ಕಾಯಿ ಕಂಠ ಬರುತ್ತಲ್ಲ, ಕಂಠ ಅಥವಾ ಮರದ ಪೀಸ್ ಅಲ್ಲಿ ನೀವು ಸಾಯಿಲ್ ನ ಡಿಪ್ ಮಾಡಿ ತೆಗಿಬೇಕು. ಯಾಕೆ ಕಬ್ಬಿಣ ಯೂಸ್ ಮಾಡಬಾರ್ದು? ಅದ್ರಲ್ಲಿ ಐರನ್ ಕಂಟೆಂಟ್ ಇದೆ, ತುಕ್ಕು ಹಿಡಿದಿರುತ್ತೋ ಏನಾಗಿರುತ್ತೋ ಗೊತ್ತಿಲ್ಲ. ಅದು ಮಣ್ಣೊಳಗಡೆ ಸೇರ್ಕೊಂಡ್ರೆ ರಿಪೋರ್ಟ್ ಏನಾಗುತ್ತೆ? ವ್ಯತ್ಯಾಸ ಆಗುತ್ತೆ. ಸೊ ಮೊದಲನೇದೇನು, ಯಾವುದೇ ಮೆಟಲ್ ಪೀಸ್ ನ ಯೂಸ್ ಮಾಡಬಾರ್ದು. ಎರಡನೇದು, ಈ ತರ ಕಲೆಕ್ಟ್ ಮಾಡಿದ ಮಣ್ಣನ್ನ ಯಾವ್ದಕ್ಕೆ ಹಾಕೊಂತೀರಾ? ಯಾವ ಕಾರಣಕ್ಕೂ ಪ್ಲಾಸ್ಟಿಕ್ ಕವರ್ ಯೂಸ್ ಮಾಡಬಾರ್ದು. ಯಾಕೆ? ಪ್ಲಾಸ್ಟಿಕ್ ಅಲ್ಲಿ ಒಂದು ಕೆಮಿಕಲ್ ಇರ್ಬೋದು, ಎರಡನೇದಕ್ಕೆ ಉಸಿರಾಡಕ್ ಜಾಗನೇ ಇರಲ್ಲ. ನೀವು ಕಲೆಕ್ಟ್ ಮಾಡಿದ ಮಣ್ಣು ಮಾಯಿಶ್ಚರ್ ಕ್ರಿಯೇಟ್ ಆಗುತ್ತೆ. ಮತ್ತೆ ಯಾವುದೇ ಪ್ರಿಂಟೆಡ್ ಬ್ಯಾಗ್ ಯೂಸ್ ಮಾಡಬಾರ್ದು. ತೆಳು ಬಟ್ಟೆ ಇರುವಂತದ್ದು, ಗಾಳಿ ಆಡುವಂತ ಚೀಲದಲ್ಲಿ ನೀವು ಸಾಯಿಲ್ ನ ಕಲೆಕ್ಟ್ ಮಾಡ್ಕೋಬೇಕು. ಓಕೆ, ತೆಗೆಯೋದು ಯಾವ್ದ್ರಲ್ಲಿ? ಮರದ ಪೀಸ್ ಅಥವಾ ಕಂಠದಲ್ಲಿ ಯೂಸ್ ಮಾಡ್ಬೋದು. ಕಲೆಕ್ಟ್ ಯಾವ್ದಕ್ ಮಾಡ್ಕೋಬೇಕು? ಒಂದು ಬಟ್ಟೆ ಕಲೆಕ್ಟ್ ಮಾಡ್ಕೋಬೇಕು. ಓಕೆ, ಈ ತರ ಕಲೆಕ್ಟ್ ಮಾಡಿದ ಮಣ್ಣನ್ನ ಏನ್ ಮಾಡ್ಬೇಕು? ಒಂದ್ ಭಾಗದಲ್ಲಿ ನೀವೆಲ್ಲಾನು ಮಿಕ್ಸ್ ಮಾಡ್ಬೇಕು. ಮಾಡಿ ಒಂದು, ಎರಡು, ಮೂರು, ನಾಲ್ಕು ನಂಬರ್ ಹಾಕ್ಬೇಕು. ಸೊ ಇದರಲ್ಲಿ ಎರಡು ಮತ್ತೆ ಮೂರ್ನ ಬಿಟ್ಬಿಡ್ಬೇಕು. ಒಂದು ನಾಲ್ಕನೇ ನಂಬರ್ನ ಮತ್ತೆ ಸೆಕೆಂಡ್ ರೌಂಡ್ ಮಿಕ್ಸ್ ಮಾಡ್ಬೇಕು. ಮತ್ತೆ ಒಂದು, ಎರಡು, ಮೂರು, ನಾಲ್ಕು ನಂಬರ್ ಮೆನ್ಷನ್ ಮಾಡ್ಬೇಕು. ಈ ಬಾರಿ ನೀವು ಒಂದು ನಾಲ್ಕು ಬಿಟ್ಟು ಎರಡು ಮೂರನ್ನ ಕಲೆಕ್ಟ್ ಮಾಡ್ಕೋಬೇಕು. ಓಕೆ, ಮಿಕ್ಸ್ ಮಾಡಿ. ಓಕೆ, ಈ ತರ ಕಲೆಕ್ಟ್ ಮಾಡುವಂತ ಮಣ್ಣು ಪರೀಕ್ಷೆ ಮಾಡೋದಕ್ಕೆ ಯೋಗ್ಯವಾಗಿರುತ್ತೆ. ಇಲ್ಲಿ ಇನ್ನೊಂದು ಟ್ವಿಸ್ಟ್ ಏನಂದ್ರೆ, ಈ ತರ ಮಣ್ಣು ತೆಗಿಬೇಕ್ರೆ ಎಲ್ಲೆಲ್ಲಿ ತೆಗಿಬಾರ್ದು ಅಂತ ಹೇಳ್ತೀನಿ. ಯಾವ ಕಾರಣಕ್ಕೂ ಅಲ್ಲಿ ಮಣ್ಣನ್ನ ತೆಗಿಬಾರ್ದು. ಮೊದಲನೇದು, ನೀರ್ ಹರಿಯೋ ಜಾಗದಲ್ಲಿ ತೆಗಿಬಾರ್ದು.
ಎಂಟ್ರೆನ್ಸ್.
ಕಾರ್ನರ್ಗಳಲ್ಲಿ ತೆಗಿಬಾರ್ದು, ಗೊಬ್ಬರ ಕಳ್ಸೋ ಜಾಗದಲ್ಲಿ ತೆಗಿಬಾರ್ದು.
ಹ್ಞೂ.
ಓಕೆ, ಯಾವ್ದು ಈ ಗೊಬ್ಬರ ಡಂಪ್ ಮಾಡ್ಸಿರ್ತಾರೆ ಯಾವ್ದೇ ಅಲ್ಲಿ ತೆಗಿಬಾರ್ದು, ಮತ್ತೆ ನೆರಳಲ್ಲಿ ತೆಗಿಬಾರ್ದು. ಎಲ್ಲಿ ತೆಗಿಬೇಕು? ಬಿಸಿಲಿನ ಕಿರಣ ಎಲ್ಲಿ ಬೀಳುತ್ತೋ ಆ ಜಾಗದಲ್ಲಿ ಈ ಪಾಯಿಂಟ್ಸ್ ನ ಹುಡುಕಿ ಕಲೆಕ್ಟ್ ಮಾಡ್ಕೋಬೇಕು. ಈ ತರ ಕಲೆಕ್ಟ್ ಮಾಡುವಂತ ಮಣ್ಣು ಪರೀಕ್ಷೆ ಮಾಡೋದಕ್ಕೆ ಯೋಗ್ಯವಾಗಿರುತ್ತೆ. ಓಕೆ, ಸೊ ಇದಿಷ್ಟು ಮಾಡಿದ್ರೆ ನಿಮ್ಮ ಮಣ್ಣು ಪರೀಕ್ಷೆ ಲ್ಯಾಬ್ಗೆ ಹೋಗೋದಕ್ಕೆ ರೆಡಿ ಆಗುತ್ತೆ. ಎಷ್ಟು ಪರ್ಸೆಂಟ್ ಜನ ರೆಡಿ ಇದ್ದೀರಾ?
ನಾವು ಮಾಡೇ ಇಲ್ಲ ಹಂಗಾರೆ.
ಓಕೆ ಸರ್, ಹೇಳಕ್ಕೆ ಇಷ್ಟೊಂದು ಸುಸ್ತಾಗ್ತಿದೆ, ಇನ್ ಮಾಡೋದು ಎಲ್ಲಿಂದ ಅಲ್ಲ. ಬಟ್ ಇದು ವೈಜ್ಞಾನಿಕವಾಗಿರುವಂಥದ್ದು, ಇದು ನಾನು ಹೇಳ್ತಿರೋದಲ್ಲ. ಅರವತ್ತು ವರ್ಷದಿಂದ ಕೆವಿಕೆಗಳಲ್ಲಿ ಇದನ್ನ ಪಾಠ ಮಾಡ್ತಿದ್ದಾರೆ. ಈ ತರ ಮಣ್ಣನ್ನ ಸಾಯಿಲ್ ಕಲೆಕ್ಟ್ ಮಾಡಿ ಪರೀಕ್ಷೆನ ಲ್ಯಾಬ್ ತಂದು ಕೊಡಿ, ಆ ಪರೀಕ್ಷೆ ಆಧಾರದ ಮೇಲೆ ನೀವು ಗೊಬ್ಬರಗಳನ್ನ ಬಳಕೆ ಮಾಡಿ ಅಂತ. ಬಟ್ ಇವತ್ತು ನಾವೇನ್ ಮಾಡ್ತಿದೀವಿ, ಯಾವುದೋ ಮೆಟಲ್. ಎಸ್ ಮೇಡಮ್, ಮಾಡ್ಸಿದ್ರು, ಗುಡ್ ಮೇಡಮ್,
ನಮ್ಮನೆ ಕೃಷಿ ಇಲಾಖೆಯವರೇ ಸರ್, ಹಂಗಾಗಿ ನಾವು ಮಾಡ್ತೀವಿ.
very good madam, ಮಾಡ್ಸಿದ್ರು ಒಳ್ಳೇದು. ಬಟ್ ಅದೇ ಇದರಿಂದ ನಾವು ಮಾಡಿಸ್ಬೇಕಿದ್ರೆ ಯಾವ ಮುಂಜಾಗ್ರತಾ ಕ್ರಮ ತಗೋಬೇಕು ಅನ್ನೋದು ಒಂದು ಬೇಸಿಕ್ ಅವೇರ್ನೆಸ್ ನಾನು ಹೇಳಿದ್ದು. ಓಕೆ, ಈ ತರ ಕಲೆಕ್ಟ್ ಮಾಡೋ ಮಣ್ಣು ಲ್ಯಾಬ್ ಅಲ್ಲಿ ಪರೀಕ್ಷೆ ಮಾಡೋದಕ್ಕೆ ಯೋಗ್ಯವಾಗಿರುತ್ತೆ. ಬಟ್ ಇಲ್ಲಿ ಏನಾದ್ರು ನೀವು ಒಂದ್ ವ್ಯತ್ಯಾಸ ಮಾಡಿದ್ರೆ ನಿಮ್ಮ ಒಂದು ರಿಪೋರ್ಟ್ ಗ್ಯಾರಂಟಿನ ಹೌದಾ ಅಲ್ವಾ ಅನ್ನೋದನ್ನ ಆಕ್ಯುರೇಟ್ ಕೊಡ್ಲಿಕ್ಕೆ ಬರೋದಿಲ್ಲ. ಓಕೆ, ಸೊ ಇದು ಫಸ್ಟ್ ಸ್ಟೆಪ್. ಎರಡನೇದು, ಇದನ್ನ ನೀವು ಲ್ಯಾಬ್ ಅಲ್ಲಿ ಪರೀಕ್ಷೆ ಮಾಡಿಸಿದ್ರಿ, ಅಲ್ಲಿಂದ ಒಂದು ವರದಿ ಬರುತ್ತೆ. ಯಾವ ತರ ವರದಿ ಬರುತ್ತೆ? ಈ ತರ ಒಂದು ವರದಿ ಬರುತ್ತೆ. ನೋಡಿ, ಕಾಣಿಸ್ತಿದ್ಯಾ? ಈ ತರ ಒಂದು ಪೇಜ್ ಅಲ್ಲಿ ವರದಿ ಬರುತ್ತೆ. ಇದು ಪ್ರೈವೇಟ್ದು, ಗೌರ್ಮೆಂಟ್ ಇನ್ನೂ ತೋರ್ಸಕ್ಕಾಗಲ್ಲ, ಆ ತರ ಕೈಯಲ್ಲೂ ಬರ್ದ್ಕೊಡೋರು ಇದಾರೆ ಒಬ್ಬೊಬ್ರು. ಓಕೆ, ಸೊ ಈ ತರ ಒಂದು ರಿಪೋರ್ಟ್ ಬರುತ್ತೆ. ಈ ರಿಪೋರ್ಟ್ ನ ಯಾರು ಒಬ್ರು ನೋಡ್ಬೋದು. ಏನ್ ಅರ್ಥ ಆಗುತ್ತೆ ಹಿಂಗಿದ್ರೆ? ರಿಪೋರ್ಟ್ ಕೊಟ್ಟ ಮೇಲೆ ಕೊಟ್ಟವ್ರು ಕೈಗೆ ಸಿಗಲ್ಲ,
ಹಾಂ, ಕೈಗೆ ಸಿಗಲ್ಲ.
ಆಯ್ತಾ? ಇದಕ್ಕೆ ಏನ್ ಹಾಕ್ಬೇಕು, ಏನ್ ಮಾಡಬಾರ್ದು, ಅವ್ರ ಉದ್ದೇಶ ಪರೀಕ್ಷೆ ಮಾಡ್ಕೊಡೋದು ಅಷ್ಟೇನೆ. ನೀವು ಮಾಡ್ಸಿರೋದು ಬರೀ ಪರೀಕ್ಷೆ ಅಷ್ಟೇನೆ. ಇದಕ್ಕೆ ಕನ್ಸಲ್ಟ್ ಮಾಡ್ತಾರ ಗೊತ್ತಿಲ್ಲ, ಕೆಲವೊಬ್ರು ಕೇಳಿದ್ರೆ ಮಾಡ್ತಾರೆ, ಕಾನೂನು ಪ್ರಕಾರ ಮಾಡ್ಬೇಕು. ಎಷ್ಟ್ ಜನ ಮಾಡಿಸ್ತಾರೆ ಮಾಡ್ಸಲ್ಲ ಅನ್ನೋದು ಅವ್ರ ವಿವೇಚನೆಗೆ ಬಿಟ್ಟಂತ ವಿಷಯ. ಓಕೆ, ಸೊ ಈ ತರ ಒಂದು ರಿಪೋರ್ಟ್ ಸಿಕ್ಕತ್ತೆ. ಬಟ್ ಇಲ್ಲಿ ಒಂದು ಸಮಸ್ಯೆ ಏನಂದ್ರೆ, ಇದನ್ನ ನಾವ್ ಹೇಳೋದು ರ್ಯಾಂಡಮ್ ಟೆಸ್ಟಿಂಗ್ ಅಂತ. ಅಂದ್ರೆ ನೀವ್ ಎಲ್ಲಿ ಮಣ್ಣು ತೆಗ್ದಿರ್ತೀರಾ ಆ ಜಾಗದ ಮಾತ್ರ ಆಗಿರುತ್ತೆ, ಎಲ್ಲದೂ ಆಗಿರುತ್ತೆ ಅಂತ ಗ್ಯಾರಂಟಿ ಹೇಳಲಿಕ್ಕೆ ಆಗಲ್ಲ. ಮತ್ತೆ ಇದ್ರಲ್ಲಿ ಒಂದು ಹ್ಯೂಮನ್ ಎರರ್ ಕೂಡ ಇರುತ್ತೆ, ಅಂದ್ರೆ ಟೆಕ್ನಿಕಲ್ ವರ್ಡ್ ಇದು. ಎಕ್ಸಾಂಪಲ್, ಈ ತರ ನೀವು ಕಲೆಕ್ಟ್ ಮಾಡುವಂತ ಮಣ್ಣನ್ನ ಒಂದೇ ಲ್ಯಾಬ್ಗೆ ಒಂದೇ ಹೆಸರಲ್ಲಿ, ಅಂದ್ರೆ ಒಂದೇ ಲ್ಯಾಬ್ಗೆ ಒಂದೇ ಮಣ್ಣನ್ನ ನಾಲ್ಕು ಹೆಸರಲ್ಲಿ ಪರೀಕ್ಷೆ ಮಾಡೋದಕ್ಕೆ ಕೊಡಿ. ಅರ್ಥ ಇದೆ ಈ ಪಾಯಿಂಟ್?
ಹ್ಞೂ ಹ್ಞೂ
ಹಿಂಗ್ ವೈಜ್ಞಾನಿಕವಾಗಿ ಕಲೆಕ್ಟ್ ಮಾಡಿದೀರಾ, ಇದೇ ಮಣ್ಣನ್ನ ನಾಲ್ಕು ಹೆಸರಲ್ಲಿ ಸೇಮ್ ಮಣ್ಣು ಬೇರೆ ಬೇರೆ ಬ್ಯಾಗ್ ಕಟ್ಬಿಟ್ಟು ಒಂದೇ ಲ್ಯಾಬ್ ಕೊಡಿ, ರಿಪೋರ್ಟ್ ಹೇಗ್ ಬರ್ಬೇಕು ಸರ್?
ಒಂದೇ ಥರ ಬರಬೇಕು.
ಸೇಮ್ ಬರ್ಬೇಕು.
ಯಾರು ಟೆಸ್ಟ್ ಮಾಡಿದೀರಾ?
ನಾವು ಮಾ <clears throat> ಬರಲಿಲ್ಲ.
ಯಾವ ಕಾರಣಕ್ಕೂ ಬರಲ್ಲ ಈಕ್ವಲ್ ಆಗಿ, ವ್ಯತ್ಯಾಸ ಬಂದ್ಬಿಡುತ್ತೆ.
ಹೌದು.
ಯಾಕೆ ಅಂದ್ರೆ ಇದು ತಪ್ಪಲ್ಲ, ಇದನ್ನ ಹ್ಯೂಮನ್ ಎರರ್ ಅಂತ ಹೇಳ್ತೀವಿ. ನೋಡಿ, ಹತ್ತು ಗ್ರಾಮ್ ಮಣ್ಣಿಗೆ ಇಪ್ಪತ್ತು ಎಮ್ ಎಲ್ ಕೆಮಿಕಲ್ ಹಾಕಿ ಟೂ ಅವರ್ ಅಬ್ಸರ್ವೇಷನ್. ತುಂಬಾ ಜನ ಏನ್ ಮಾಡ್ಬೋದು, ವಾಲಂಟ್ರಿ ಆಗಿ ಇಂಟ್ರೆಸ್ಟ್ ಅಲ್ಲಿ ಹೋಗಿ ಇಷ್ಟು ಪ್ರಾಸೆಸ್ ನ ಮಾಡಿ ಮಾಡ್ತಿರೋರು ಇದಾರೆ ಫೈವ್ ಪರ್ಸೆಂಟ್ ನಮ್ಮ ದೇಶದಲ್ಲಿ. ಆದ್ರೆ ಇನ್ ತೊಂಬತ್ ಪರ್ಸೆಂಟ್ ಜನ ಯಾಕೆ ಮಾಡ್ಸಿಲ್ಲ? ನೀವ್ ಹೇಳಿ, ಇಲ್ಲಿರೋರು ಮಿಗ್ದವ್ರು ಇದ್ದೀರಲ್ಲ, ಯಾಕೆ ಮಾಡ್ಸಿಲ್ಲ ಸರ್ ನೀವು?
ಸರ್ ಅವೇರ್ನೆಸ್ ಇದೆ, ಅರವತ್ತು ವರ್ಷದಿಂದ ಅವೇರ್ ಕೊಟ್ಟಿದ್ದಾರೆ, ಗೊತ್ತಿದೆ ಮಣ್ಣು ಪರೀಕ್ಷೆ ಅಂತ ಗೊತ್ತಿದೆ, ಯಾಕೆ ಮಾಡ್ಸಿಲ್ಲ ಹೇಳಿ?
ಅಭಾವ ಇಲ್ಲ.
ಹೇಳ್ಬೋದಾ ಯಾರಾದ್ರೂ ಯಾಕೆ ಮಾಡ್ಸಿಲ್ಲ?
ಕಲ್ಚರ್ ನೀರು ಕಮ್ಮಿ.
ಸರ್ ಏರಿಯಾದಲ್ಲಿ ಮಾಡ್ತಾ ಇಲ್ಲ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಪ್ರತಿ ತಾಲೂಕು ಕೇಂದ್ರಗಳಲ್ಲಿ ಕೆ ವಿ ಕೆ ಇದೆ, ಆಯ್ತಾ?
ಹ್ಞೂ.
ಅವ್ರು ಬಂದು ಮಾಡ್ಕೊಂಡು ತಕೊಂಡೋಗ್ ಕೊಡಲ್ಲ, ನೀವ್ ಯಾಕೆ ಮಾಡ್ಸಿಲ್ಲ ಹೇಳಿ ಒಂದಷ್ಟೇ. ಹೌದಲ್ಲ ಸರ್? ಸ್ವಲ್ಪ ಜನ ನೀವಾರು ಇಷ್ಟ ಹೇಳ್ರಿ, ಸ್ವಲ್ಪ ಜನ ಟೈಮ್ ಇಲ್ಲ ಅಂದ್ಬಿಡ್ತಾರೆ.
ಅದೇ ಮೇನ್ ಕಾರಣ.
ಓಕೆ, ಬೆಳಗ್ಗೆ ಸಂಜೆ ತನಕ ಅಲ್ಲೇ ಇರ್ತಾರೆ, ಎಲ್ಲಿ ತೋಟದಲ್ಲೇ ಇರ್ತಾರೆ, ಟೈಮ್ ಇಲ್ಲ ಸರ್ ನಮ್ಗೆ. ಇದು ಜೆನ್ಯೂನ್ ಆನ್ಸರ್ ಅಲ್ಲ, ಅಂದ್ರೆ ಅವರ ಒಂದು ಕೇರ್ಲೆಸ್ ಇರ್ಬೋದು ಅಥವಾ ಆಸಕ್ತಿ ಇಲ್ಲದೆ ಇರೋದು. ಎರಡನೇದು, ತುಂಬಾ ಜನಕ್ಕೆ ಇಂಟ್ರೆಸ್ಟ್ ಇದೆ, ಅಮೌಂಟ್ ಅಮೌಂಟ್ ಮ್ಯಾಟರ್ ಅಲ್ಲ ಮೇಡಮ್.
ಅಮೌಂಟ್ ಕೊಡೋಕ್ಕಾಗಲ್ಲ ಅಂತ.
ಯಾಕೆಂದ್ರೆ ಇವತ್ತು ಒಂದ್ ಎಕರೆಗೆ ಮೂವತ್ ಸಾವಿರ ಐವತ್ ಸಾವಿರ ಗೊಬ್ಬರ ಸುರಿತಾರೆ, ಬರೀ ಮುನ್ನೂರಿಂದ ಐನೂರು ರೂಪಾಯಿ ವಿಷಯನೇ ಅಲ್ಲ, ಆಯ್ತಾ?
ಅದು ತುಂಬ ಫಲ ಬರುತ್ತೆ ಅಂತ ಹಾಕ್ತೀವಿ ಅಂತ ಹೇಳ್ತಾರೆ.
ಹೌದು, ಈ ತರದ್ದು ಇರುತ್ತೆ. ಮತ್ತೆ ಎರಡನೇದು ಏನಪ್ಪಾ ಅಂದ್ರೆ ಈ ಪ್ರಾಸೆಸ್ ಗೊತ್ತಿಲ್ಲ ತುಂಬಾ ಜನಕ್ಕೆ. ಮೂರನೇದು ಓಡಾಡ್ಬೇಕಲ್ಲ, ಹೋಗೋದು ಕೊಡೋದು ಬರೋದು.
ಏನಾಗುತ್ತೆ ಸರ್, ಅಲ್ಲಿ ಹೋಗಿ ಇದೇನು ಕೊಡಬೇಕು ಸರ್, ಟೀ ಕುಡಿಯಕ್ಕೆ ವೇಟ್ ಮಾಡಿ ಅಂತಾರೆ.
ಹ್ಮ್ <laughs> ಖಂಡಿತ ಈ ತರ ಒಂದು ಪ್ರೋಸೆಸ್ ಇದೆ.
ಒಂದಿನ ಬರೋದೇ ಇಲ್ಲ.
ಏನಾಗ್ತಿದೆ ಸರ್, ಮಾಡಿಸೋ ಆಸಕ್ತಿ ಕಡಿಮೆ ಆಗಿದೆ. ಬಟ್ ವಿಷಯ ಏನ್ ಗೊತ್ತಾ, ಸರ್ವೆ ಏನ್ ಹೇಳುತ್ತೆ ಗೊತ್ತಾ, ರೀಸೆಂಟ್ ಸರ್ವೆ, ನೂರಲ್ಲಿ ರೈತರಲ್ಲಿ ನೂರಕ್ಕೆ ನೂರು ಜನಕ್ಕೂ ಮಣ್ಣು ಪರೀಕ್ಷೆ ಮಾಡಿಸ್ಬೇಕು, ನನ್ನ ಭೂಮಿನಲ್ಲಿ ಏನಿದೆ ಏನಿಲ್ಲ ಅಂತ ತಿಳ್ಕೋಬೇಕು ಅನ್ನೋದು ಶೇಕಡ ತೊಂಬತ್ತೈದು ಪರ್ಸೆಂಟ್ ಜನದ್ದು ಮನ್ಸಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇದೆ. ಒಪ್ಕೊಂತೀರಾ ಸರ್ ಈ ವಿಷಯ? ನಿಮ್ ಮನ್ಸಲ್ಲಿ ಇತ್ತು ತಾನೆ, ನಾನು ಮಾಡಿಸ್ಬೇಕು ಅಂತ ಯಾವತ್ತೋ ಒಂದ್ ಮನ್ಸಲ್ಲಿ ಇದೆ, ಮಾಡ್ಸೋದಕ್ಕೆ ಕಾಲ ಕೂಡ್ತಿರಲ್ಲ ಅಂತ ಒಂದ್ ನೆಪ ಹೇಳ್ತಿರ್ತೀರಾ, ತಕೊಂಡೋಗ್ ಕೊಡಕ್ಕಾಗಲ್ಲ ಅಂತ ಹೇಳ್ತಿರ್ತೀರಾ, ಅಥವಾ ಟೈಮ್ ಇಲ್ಲ ಅಂತಿರ್ತೀರಾ, ಅಥವಾ ಗೊತ್ತಾಗ್ತಿಲ್ಲ ಅಂತಿರ್ತೀರಾ.
Yes sir.
ಈ ಒಂದು ಸಮಸ್ಯೆಗೆ ಸರ್ ಇವತ್ತು ಮುಕ್ತಿ ಸಿಕ್ಕಿದೆ. ಕಳೆದ ನಾಲ್ಕು ವರ್ಷದಿಂದ ಈಚೆಗೆ ಟೆಕ್ನಾಲಜಿ ಎಷ್ಟು ಅಡ್ವಾನ್ಸ್ ಆಗಿದೆ ಅಂದ್ರೆ, ನೀವೇನ್ ಇಲ್ಲಿ ಕೂತಿದ್ದೀರಾ, ವಿತ್ ಇನ್ ಟೆನ್ ಮಿನಿಟ್ಸ್ ಅಲ್ಲಿ ನಿಮ್ ಭೂಮಿನ ಸ್ಕ್ಯಾನ್ ಮಾಡಿ ನಿಮ್ ಭೂಮಿನಲ್ಲಿ ಎಲ್ಲಿ ಏನ್ ಕೊರತೆ ಇದೆ ಅಂತ ಪತ್ತೆ ಹಚ್ಚಿ ವೈಜ್ಞಾನಿಕವಾಗಿ ನಿಮ್ಗೆ ರಿಪೋರ್ಟ್ ಕೊಡ್ಬೋದು. ಅಷ್ಟು ಅಡ್ವಾನ್ಸ್ ಟೆಕ್ನಾಲಜಿ ಇವತ್ತು ಡೆವಲಪ್ ಆಗಿದೆ. ಓಕೆ, ಮತ್ತೆ ಈ ಒಂದು ಡೆವಲಪ್ ಆಗಿರುವಂತದ್ದು ಯಾರೋ ಒಬ್ಬ ಪ್ರೈವೇಟ್ ಓನ್ ಮಾಡಿರೋದಲ್ಲ, ಈ ಒಂದು ಟೆಕ್ನಾಲಜಿನ ಆಲ್ರೆಡಿ ವಿಶ್ವದಲ್ಲಿರೋ ಎಲ್ಲಾ ದೇಶಗಳು ಒಪ್ಕೊಂಡಿದೆ. ನಮ್ಮ ದೇಶದಲ್ಲಿ ಏನ್ ಕೃಷಿ ಖಾತೆ ಸಚಿವರು ಇದ್ದಾರೆ ಚೌಧರಿ ಅಂತ, ಅವರು ಅಫಿಷಿಯಲಿ ಇದನ್ನ ಪರ್ಮಿಟ್ ಮಾಡಿದ್ದಾರೆ. ಈ ಉಪಗ್ರಹದಿಂದ ನಾವು ಭೂಮಿನ ಪರೀಕ್ಷೆ ಮಾಡಬಹುದು ಸ್ಯಾಟಲೈಟ್ ಮುಖಾಂತರ. ಇವತ್ತು ರಿಮೋಟ್ ಸೆನ್ಸಾರಿಂಗು, ಮೆಷಿನ್ ಲರ್ನಿಂಗ್ ಅನ್ನೋ ಟೆಕ್ನಾಲಜಿ ಮುಖಾಂತರ ಇವತ್ತು ಹೆಂಗ್ ನಿಮ್ ದೇಹನ ಸ್ಕ್ಯಾನ್ ಮಾಡಿ ಮೂಳೆ ಎಲ್ಲಿ ಮುರಿದಿದೆ ಅಂತ ಪತ್ತೆ ಹಚ್ಚಿದೀವೋ, ಅದೇ ರೀತಿ ನಿಮ್ ಭೂಮಿನಲ್ಲಿ ಎಲ್ಲಿ ಯಾವ ಪೋಷಕಾಂಶ ಕೊರತೆ ಇದೆ, ಜಾಸ್ತಿ ಇದೆ ಅಂತ ಶೇಕಡ ತೊಂಬತ್ ಮೂರು ಪರ್ಸೆಂಟ್ ಆಕ್ಯುರೇಟ್ ಆಗಿ ಫೈಂಡ್ ಔಟ್ ಮಾಡೋಂಥ ಒಂದು ಟೆಕ್ನಾಲಜಿ ಡೆವಲಪ್ ಆಗಿದೆ. ಸೊ ಟೆಕ್ನಾಲಜಿ ಹೇಗೆ ವರ್ಕ್ ಆಗುತ್ತೆ ಅಂತ ನಾನೀಗ ನಿಮಗೆ ಪಿ ಪಿ ಟಿ ಮುಖಾಂತರ ತೋರಿಸ್ತಾ ಹೋಗ್ತೀನಿ. ಸೊ ಅದು ಸಾಧ್ಯವಾದಷ್ಟು ನೋಟ್ ಮಾಡ್ಕೊಳ್ಳಿ. ಸೊ ಅದು ಕಾರ್ಯಕ್ರಮ ಮುಗಿದ ನಂತರ ಸೊ ಬೇರೆ ಪ್ರಶ್ನೆಗಳಿದೆ, ಚರ್ಚೆಗಳಿದೆ ಅಂದ್ರೆ ನಾವು ಮಾಡೋಣ. Okay, right sir.
Okay sir.
Manju Ramachandra Kiran, so ನಮ್ಮ ಒಂದು ಬಿಸ್ನೆಸ್ ಹೆಡ್ ಆಗಿ ಕರ್ನಾಟಕನ ಹ್ಯಾಂಡಲ್ ಮಾಡ್ತಿದ್ದಾರೆ. ಅದೇ ತರ ನಾನು ಸೇಲ್ಸ್ ಅಂಡ್ ಮಾರ್ಕೆಟಿಂಗ್ ಎಂಟೈರ್ ಇಂಡಿಯಾದಲ್ಲಿ ಸೊ ಅಬ್ಜೆಕ್ಷನ್ಸ್ ಇರ್ಬೋದು, ಕ್ವಶನ್ಸ್ ಇರ್ಬೋದು, ಅವೇರ್ನೆಸ್ ಇರ್ಬೋದು, ಪ್ರೋಗ್ರಾಮ್ಸ್ ಇರ್ಬೋದು, ಇದ್ರ ಇನ್ಚಾರ್ಜ್ ಆಗಿ ನಾನು ಈ ಸಂಸ್ಥೆನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ರೈಟ್. ಸೊ ಇನ್ನು ಮೊದಲನೇದು ಏನಿದು ರಿಮೋಟ್ ಸೆನ್ಸರಿಂಗ್ ಟೆಕ್ನಾಲಜಿ? ಸೊ ಇವತ್ತು ಎಲ್ರಿಗೂ ಆಶ್ಚರ್ಯ ಅನ್ಸುತ್ತೆ, ಸರ್ ಮಣ್ಣನ್ನ ಮುಟ್ದೇನೆ ಹೆಂಗ್ ಸರ್ ಮಣ್ಣು ಪರೀಕ್ಷೆ ಮಾಡಕ್ ಸಾಧ್ಯ? ಎಷ್ಟು ಜನಕ್ಕಿದೆ ಈ ಅನುಮಾನ? ಸುಮ್ಮನೆ ಜನರಲ್ ಆಗಿ ಎಷ್ಟು ಜನಕ್ಕೆ ಇರ್ಬೋದು ಸರ್? ಒಂಚೂರು ಕೈ ಎತ್ತಿ ಸರ್ ಜೋರು. ಎಲ್ರಿಗೂ ಇದೆ, ಹೌದಲ್ಲ ಸರ್? ತುಂಬಾ ಆಶ್ಚರ್ಯ ಅಲ್ಲ ಸರ್? ಹೆಂಗೆ ಹೇಳಿ, ಮಣ್ಣು ಮುಟ್ಬಿಟ್ಟು ಪರೀಕ್ಷೆ ಮಾಡೋದೇ ಬರ್ತಾ ಇಲ್ಲ ನೆಟ್ಟಿಗೆ. ಓಕೆ, ಸೊ ಇನ್ನು ನೀವೆಲ್ಲೋ ಕುತ್ಕೊಂಡು ಎಲ್ಲಿಂದನೂ ಹೆಂಗ್ ಸಾಧ್ಯ? ಸೊ ಫಸ್ಟ್ ಇದನ್ನ ನಾನು ಕ್ಲಿಯರ್ ಮಾಡ್ತೀನಿ, ಇದ್ರ ಮುಂದೆ ತುಂಬಾ ಈಸಿ ಇದೆ ವಿಷಯ. ಫಸ್ಟ್ ಇಲ್ಲಿ ನಾನು ನಿಮ್ಗೆ ಅರ್ಥ ಮಾಡಿಸ್ಬಿಟ್ರೆ ಕಂಪ್ಲೀಟ್ ಆಗಿ ಅರ್ಥ ಆಗುತ್ತೆ. ಓಕೆ ಸರ್, ಈಗ ಒಂದು ಇಪ್ಪತ್ತೈದು ವರ್ಷದ ಹಿಂದೆ ನಾವು ಕಮ್ಯುನಿಕೇಟ್ ಮಾಡಬೇಕು ಅಂದ್ರೆ ಯಾವ ತರ ಕಮ್ಯುನಿಕೇಟ್ ಮಾಡ್ತಿದ್ವು? ಮಾತಾಡಬೇಕು ಅಂದ್ರೆ ಹೌದಾ ಸರ್?
ಲೆಟರ್ ಲೆಟರ್ ಮೂಲಕ.
ಪತ್ರ ವ್ಯವಹಾರ ಇತ್ತಿತ್ತು, ಹೌದಲ್ಲ?
ಪತ್ರ.
ಪತ್ರದ ಮುಖಾಂತರ ನಾವು ಸಂದೇಶಗಳನ್ನ ಕಳಿಸ್ತಾ ಇದ್ದೋ, ಮಾತಾಡ್ತಾ ಇದ್ದೋ. ಇವತ್ತೇನಾಗಿದೆ ಸರ್?
ಮೊಬೈಲ್ನಿಂದ.
ಮತ್ತೆ ಅವತ್ತು ನಿಮ್ಗೆ ಪತ್ರ ವ್ಯವಹಾರದಲ್ಲಿ ಎಷ್ಟು ದಿನ ಬೇಕಿತ್ತು ಮೆಸೇಜ್ ಹೋಗೋದಕ್ಕೆ?
ಒಂದು ವಾರ ಬೇಕು.
ಒಂದು ವಾರ, ಎರಡು ವಾರ, ಈ ತರ ಟೈಮ್ ಹಿಡಿತಾ ಇರ್ತಿತ್ತು, ಹೌದಲ್ಲ? ಓಕೆ, ಇವತ್ತೇನಾಗಿದೆ? ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ ಕಾಲ್ ಮಾಡ್ತಾ ಇದ್ದೀರಾ. ಇನ್ನು ಟೆಕ್ನಾಲಜಿ ಮುಂದೋಗಿ ಏನಾಗಿದೆ? ವಿಡಿಯೋ ಕಾಲ್ ಮಾಡ್ತಾ ಇದ್ದೀರಾ. ಫೇಸ್ ನಿಮ್ದು ಬರ್ತಿದ್ಯಾ, ಬೇರೆಯವ್ರದ್ದು ಬರ್ತಿದ್ಯಾ? ನಿಮ್ದೇ ಬರ್ತಿದೆ. ಫೋನ್ ಮಾಡಿದಾಗ ನಿಮ್ ವಾಯ್ಸೇ ಬರ್ತಿದ್ಯಾ, ಬೇರೆ ವಾಯ್ಸ್ ಬರ್ತಿದ್ಯಾ?
ನಮ್ದನ್ನೇ.
ಹೆಂಗ್ ಸರ್ ಆಶ್ಚರ್ಯ ಅನ್ಸಲ್ವಾ ನಿಮ್ಗೆ? ಇಪ್ಪತ್ತೈದು ವರ್ಷದ ಹಿಂದೆ ಈ ವಿಷಯ ಹೇಳಿದಾಗ ಎಷ್ಟು ಜನ ನಕ್ಕಿರ್ಬೇಕು, ಹೆಂಗ್ ನಕ್ಕಿರ್ಬೇಕು? ಅಲ್ಲಪ್ಪ, ಪತ್ರ ಬರೆದ್ರೆ ಪತ್ರ ಹೋಗೋದೇ ಕಷ್ಟ, ಏನೋ ಒಂದು ಮಿಷಿನ್ ಅಂತೆ, ಫೋನ್ ಮಾಡ್ಬಿಡ್ತೀನಿ ಅಂತೆ, ಮಾತಾಡ್ಬಿಡ್ತೀನಿ ಅಂತೆ, ಹೆಂಗ್ ಸಾಧ್ಯ ಅಂತ ನಗ್ತಿದ್ರು, ಹೌದಾ? ಬಟ್ ಇವತ್ತು ಹೆಂಗ್ ಸಾಧ್ಯ ಆಗಿದೆ ಸರ್? Technology sir. ಇವತ್ತು ನಾವು ವಿಡಿಯೋ ಕಾಲ್ ಅಲ್ಲಿ ಮಾತಾಡ್ತಾ ಇದೀವಿ. ಸೊ ಇಲ್ಲಿ ನಡೆಯೋ ವಿಷಯನ ಲೈವ್ ಆಗಿ ಎಲ್ಲಿಗೆ ಬೇಕಾದ್ರೂ ನಾವು ತೋರಿಸ್ಬೋದು. ಅಂದ್ರೆ ಇವತ್ತು ತಂತ್ರಜ್ಞಾನ ಎಲ್ಲನೂ ಮೀರಿ ನಿಂತಿದೆ. ಸೊ ಇದು ಫಸ್ಟ್ ಎಕ್ಸಾಂಪಲ್ ನಿಮ್ಗೆ. ಯಾವುದು? ಇವತ್ತು ಮೊಬೈಲ್ ಇಂದ ಆಗಿರೋಂಥ ಆವಿಷ್ಕಾರ. ಈ ಮೊಬೈಲ್ ಯಾವ್ದ್ರಿಂದ ವರ್ಕ್ ಆಗ್ತಾ ಇದೆ ಸರ್? ಹೌದಲ್ಲ? ಸ್ಯಾಟಲೈಟ್ ಇಂದ ಟವರ್ ಕನೆಕ್ಷನ್ ಬರ್ತಿದೆ, ಟವರ್ ಇಂದ ನಿಮ್ ಮೊಬೈಲ್ಗೆ ಕನೆಕ್ಷನ್ ಆಗ್ತಿದೆ. ವಾಯ್ಸು ಹೋಗ್ತಿದೆ, ಫೇಸು ಹೋಗ್ತಿದೆ, ನಿಮ್ ಫೇಸೇ ಹೋಗ್ತಿದೆ, ವ್ಯತ್ಯಾಸ ಆಗಿ ಹೋಗ್ತಿಲ್ಲ. ಇದು ಆಕ್ಯುರೇಟ್ ಅಲ್ವಾ ಸರ್? Hundred percent accurate. ಇದು ಒಂದು ಎಕ್ಸಾಂಪಲ್. ಎರಡನೇ ಎಕ್ಸಾಂಪಲ್, ನಿಮ್ ಭಾಗದಲ್ಲಿ ಮಳೆ ಜಾಸ್ತಿ ಆದಾಗ ಒಂದು ಅಲರ್ಟ್ ಮೆಸೇಜ್ ಬರುತ್ತೆ. ಏನಂತ ಓದಿರ್ಬೋದು ಪೇಪರ್ ಅಲ್ಲಿ ನೀವು?
ಅವು
ನಾಳೆ ರಜಾ ಘೋಷಣೆಗೆ ಒಂದು ಅಲರ್ಟ್ ಮೆಸೇಜ್ ಬರುತ್ತೆ. ಈಗ ನಾನು ಹೇಳಿದ್ಮೇಲೆ ಎಲ್ರಿಗೂ ಫ್ಲಾಶ್ ಆಗುತ್ತೆ. ಯಾರು ಗೆಸ್ ಮಾಡಿ ಹೇಳ್ಬೋದಾ? ಹೌದಲ್ಲ sir? Red alert, yellow alert, orange alert.
ಎಲ್ಲ orange alert.
So ಇವತ್ತು ಜಿಲ್ಲಾಧಿಕಾರಿಗಳು ರಜಾ ಘೋಷಣೆ ಮಾಡಿದ್ದಾರೆ. ಯಾವತ್ ಮಳೆ ಬರಕ್ಕೆ? ನಾಳೆ ಬರೋ ಮಳೆಗೆ ಇವತ್ತು ರಜೆ. ಹೆಂಗ್ ಸರ್ ಇದು? ಉಪಗ್ರಹ ಏನ್ ಮಾಡಿದೆ? ಹವಾಮಾನ ಇಲಾಖೆಗೆ ವರದಿ ಕೊಡುತ್ತೆ. ಏನಂತ? ನಾಳೆ ಮಳೆ ಆಗುತ್ತೆ, ಬಿಸಿಲು ಇಷ್ಟ ಆಗ್ತಿದೆ, ಇಂಥ ಕಡೆ ಭೂಕುಸಿತ ಭೂಕುಸಿತ ಆಗ್ಬಹುದು. ಸೊ ಅದೇ ತರ ಬಂದಿದೆ ಅಲ್ವಾ ಮೋರ್ ದನ್ ನೈಂಟಿ ಪರ್ಸೆಂಟ್ ಮಳೆ. ಸೊ ಅದಕ್ಕೆಲ್ಲ ರಜಾ ಕೊಟ್ಟಿರೋದು ಅವರು.
ಬಂದಿದೆ ಬಂದಿದೆ.
ಹೆಂಗ್ ಸರ್ ಸಾಧ್ಯ ಅಂದ್ರೆ ಮೇಲೆ ಯಾರೋ ಕುತ್ಕೊಂಡು ಫೋಟೋ ತೆಗಿತಿದಾರ ಅಥವಾ ಮೋಡ ಕೌಂಟ್ ಮಾಡಿ ಮಳೆ ಬೀಳುತ್ತೆ ಅಂತ ಲೆಕ್ಕ ಹೇಳ್ತಿದಾರ? ಎಸ್, ವರ್ಚುವಲ್ ಆಗಿ ಅಲ್ಲೊಂದು ಮಿಷಿನ್ ಬಿಟ್ಟಿದ್ದಾರೆ, ಅದನ್ನೇ ಸ್ಯಾಟಲೈಟ್ ಅನ್ನೋದು. ಇದು ಎರಡನೇ ಎಕ್ಸಾಂಪಲ್. ನಿಮ್ಗೆ ಯಾರು ಕೇಳಿದ್ರೆ ಅಥವಾ ನಿಮ್ಗೆ ಡೌಟ್ ಇದ್ರೆ ಆಯ್ತಾ, ಇದು ಎರಡನೇದು. ಮೂರನೇದು, ಓಕೆ, ಯಾವಾಗಾದ್ರು ಮುಂಚೆ ಕೈ ಕಾಲು ಮುರಿದಾಗ ಮೂಳೆ ಇಲ್ಲೇ ಮುರಿದಿದೆ ಅಂತ ಹೆಂಗ್ ಗೊತ್ತಾಗ್ತಿತ್ತು ಸರ್? ಎಕ್ಸ್ರೇ ಅಥವಾ ಸ್ಕ್ಯಾನಿಂಗ್, ಹೌದಾ? ಸೊ ನಿಮ್ಗೆ ಬಾಡಿ ಒಳಗಡೆ ಏನಾದ್ರು ಮಿಷಿನ್ ಬಿಡ್ತಿದ್ರಾ?
ಈಗ ಮೂಳೆ ಮುರಿದಿದ್ರೆ ಬಾಡಿ ಒಳಗೆ ಏನಾದ್ರು ಮಿಷಿನ್ ಹಾಕ್ತಾರ? ಮತ್ತೆ ಇಲ್ಲೇ ಮುರಿದಿದೆ ಅಂತ ಹೆಂಗ್ ಗೊತ್ತಾಗುತ್ತೆ? ಅದ್ರ ಮೇಲೆ ಟ್ರೀಟ್ಮೆಂಟು ಕೊಡ್ತಾರೆ, ಸಾಲ್ವ್ ಆಗುತ್ತೆ. ಹೆಂಗ್ ಸಾಧ್ಯ? Technology sir. ಏನ್ ಹೇಳಿ?
ಟೆಕ್ನಾಲಜಿ.
ಟೆಕ್ನಾಲಜಿ. ಇವಾಗ ಟೆಕ್ನಾಲಜಿ ತುಂಬಾ ಅಡ್ವಾನ್ಸ್ ಆಗಿದೆ. ಸೊ ಕೊನೆ ಎಕ್ಸಾಂಪಲ್, ಮುಂಚೆ ಜ್ವರ ಬಂದ್ರೆ ಮಕ್ಳಿಗೆ ಆಗ್ಲಿ ದೊಡ್ಡವ್ರಿಗೆ ಆಗ್ಲಿ ಡಾಕ್ಟ್ರು ಎಷ್ಟು ಪರ್ಸೆಂಟ್ ಜ್ವರ ಇದೆ ಅಂತ ಹೆಂಗ್ ಪತ್ತೆ ಹಚ್ತಿದ್ರು ಸರ್? ಜ್ವರ ಹೆಂಗ್ ಪತ್ತೆ ಮಾಡ್ತಿದ್ರು ಸರ್?
ಥರ್ಮ
ಥರ್ಮಾಮೀಟರ್ನ ಬಾಯಿಗೆ ಇಡ್ತಿದ್ರು, ಒನ್ ಟೂ ಮಿನಿಟ್ಸ್ ಇಟ್ಬಿಟ್ಟು ಆಮೇಲೆ ತೆಗಿಯೋರು, ನೂರ ಹತ್ತಿದೆ ಜ್ವರ ಅಂದ್ಬಿಟ್ಟು ಟ್ಯಾಬ್ಲೆಟ್ ಬರೆಯೋರು.
ಬಾಯಲ್ಲಿ.
ಇವತ್ತೇನ್ ಮಾಡ್ತಿದ್ದಾರೆ? ಇವತ್ತೇನ್ ಮಾಡ್ತಿದ್ದಾರೆ? ಚೆಕ್ ಮಾಡಿದಿರ ಯಾರಾದ್ರು? ಸರ್, ನಿಮ್ಮನ್ನ ಟಚ್ಚೇ ಮಾಡಲ್ಲ, ಒಂದ್ ಗನ್ ಇಟ್ಕೊಂಡು ಕೂತಿರ್ತಾರೆ. ಯಾವ ಗನ್ನು?
ಹಾಂ, ಕರೆಕ್ಟ್.
Laser gun.
ಹ್ಞೂ.
ನಿಮ್ಮ ಹಣೆ ಮೇಲೆ ಏನ್ ಮಾಡ್ತಾರೆ? ಲೇಸರ್ ಲೈಟ್ ಬಿಡ್ತಾರೆ. ಪಟ್ನ ಗೊತ್ತಾಗ್ಬಿಡುತ್ತೆ ಇಷ್ಟು ಜ್ವರ ಇದೆ ಅಂತ. ಪಟ್ನೆ ಟ್ಯಾಬ್ಲೆಟ್ಸ್ ಬರೀತಾರೆ, ಹೋಗ್ತಾ ಇರ್ತಾರೆ, ಟಚ್ಚೇ ಮಾಡ್ತಾ ಇಲ್ಲ. ಸೊ ಇದಕ್ಕೇನಂತಾರೆ ಸರ್? ಟೆಕ್ನಾಲಜಿ. ಯಾವ ಟೆಕ್ನಾಲಜಿ ಇದು? Laser technology. Mobile ಯಾವ technology? Radiation technology, X-ray technology. ಇನ್ನು ಲಾಸ್ಟ್ ಎಕ್ಸಾಂಪಲ್ ಹೇಳೋದಾದ್ರೆ, ಇವತ್ತು ಬ್ಯಾಂಗ್ಳೂರ್ಗೆ ಓಡಾಡೋರು ತುಂಬಾ ಜನ, ಅಥವಾ ಬ್ಯಾಂಗ್ಳೂರಲ್ಲೇ ಓಡಾಡೋರು, ಅಥವಾ ನೀವೇನಾದ್ರು ಟೂರ್ಗೆ ಹೋದ್ರೆ, ಓಕೆ, ಯಾವ ಆಧಾರದ ಮೇಲೆ ಹೋಗ್ತಾ ಇದ್ದೀರಾ ತುಂಬಾ ಜನ ಇವತ್ತು ಹೇಳಿ ನೋಡೋಣ. ಗೊತ್ತಿಲ್ದಿರೋ ಜಾಗಕ್ಕೆ ಹೋಗ್ಬೇಕಾದ್ರೆ ಯಾವ ಆಧಾರದ ಮೇಲೆ ಹೋಗ್ತಿದ್ದೀರಾ?
Google map.
Google map, ಹೌದಾ? ಗೂಗಲ್ ಮ್ಯಾಪ್ ಯಾವ್ದ್ರಿಂದ ಡೆವಲಪ್ ಆಗಿದೆ?
ಟೆಕ್
ಹೌದಾ? ತೊಂಬತ್ತೈದು ಪರ್ಸೆಂಟ್ ಕರೆಕ್ಟ್ ಆಗಿ ನಿಮ್ಗೆ ರೂಟ್ ಮ್ಯಾಪ್ ತೋರಿಸ್ತಿದೆ, ಹೌದಾ? ಓಕೆ, ಹೆಂಗ್ ಸಾಧ್ಯ? Technology sir, ಹೌದಲ್ವ?
sir, technology.
ಟೆಕ್ನಾಲಜಿ. ಇವತ್ತು ಬ್ಯಾಂಗ್ಳೂರಲ್ಲಿ ಟ್ರಾಫಿಕ್ ಇದೆ ಅಂತ ಫೈಂಡ್ ಔಟ್ ಮಾಡುತ್ತೆ. ನಿಮ್ಮ ಮೊಬೈಲಲ್ಲಿ ನೀವು ಶಿವಮೊಗ್ಗದಲ್ಲಿ ಎಲ್ಲಿ ಟ್ರಾಫಿಕ್ ಇದೆ ಅಂತ ನೀವು ಇಲ್ಲೇ ಕುತ್ಕೊಂಡು ನೋಡ್ಬೋದು, ಗೊತ್ತಾ? ಗೊತ್ತಿದೆಯಲ್ಲ ನಿಮಗೆ? ನಿಮ್ಮ ಮೊಬೈಲಲ್ಲಿ ಗೂಗಲ್ ಮ್ಯಾಪ್ ಆನ್ ಮಾಡ್ಕೊಂಡು ಕೆಳಗಡೆ ಸ್ಯಾಟಲೈಟ್ ಆಪ್ಷನ್ ಇದೆ, ಸಾರಿ ಏನು ಟ್ರಾಫಿಕ್ ಆಪ್ಷನ್ ಇದೆ, ಅದನ್ನ ಸೆಲೆಕ್ಟ್ ಮಾಡಿದ್ರೆ ರೆಡ್ ಕಲರ್ ಲೈನ್ ಬಂದ್ರೆ ಅಲ್ಲಿ ಟ್ರಾಫಿಕ್ ಇದೆ ಅಂತ, ಯೆಲ್ಲೋ ಕಲರ್ ಬಂದ್ರೆ ನಾರ್ಮಲ್ ಇದೆ, ಆವರೇಜ್ ಇದೆ ಅಂತ. ಓಕೆ, ಗ್ರೀನ್ ಶೋ ಮಾಡ್ತಿದೆ ಅಂದ್ರೆ ಟ್ರಾಫಿಕ್ ಇಲ್ಲ ಅಂತ. ಇವತ್ತು ಎಲ್ಲಿದ್ದೀವಿ ನಾವು? ಟೆಕ್ನಾಲಜಿ ಯುಗದಲ್ಲಿ ಇದೀವಿ. ಇದೇ ರೀತಿ ಸರ್ ಇವತ್ತು ಈ ಒಂದು ಸ್ಯಾಟಲೈಟ್ ಮುಖಾಂತರ ಇಮೇಜ್ ನ ಕಲೆಕ್ಟ್ ಮಾಡುತ್ತೆ ಯಾವುದು ಉಪಗ್ರಹ, ಆ ರಿಮೋಟ್ ಸೆನ್ಸರಿಂಗ್ ಮುಖಾಂತರ ಪ್ರತಿ ಕುಂಟೆನೂ ನಾವು ಇವತ್ತು ಪರೀಕ್ಷೆನ ಮಾಡಬಹುದು. ಅದು ಯಾವ ತರ ವರ್ಕ್ ಆಗುತ್ತೆ ಅನ್ನೋದನ್ನ ನಾನು ಮುಂದೆ ತೋರಿಸ್ತಾ ಹೋಗ್ತೀನಿ. ಸೊ ಮೊದಲನೇದು, ಈ ಒಂದು ಟೆಕ್ನಾಲಜಿನಲ್ಲಿ ನೀವು ಪರೀಕ್ಷೆ ಮಾಡೋದಕ್ಕೆ ಬೇಕಾದಂತ ಮೂಲ ಆಧಾರ ಯಾವುದಂದ್ರೆ ಒಂದು ಕರೆಂಟ್ ಲೊಕೇಶನ್.